ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಅತಿ ದೊಡ್ಡ ನಗರ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Mumbai, B Delhi, C Madras, D Bengaluru. ನಿಮ್ಮ ಸರಿಯಾದ ಉತ್ತರ ಎ ಮುಂಬೈ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ಅತಿ ದೊಡ್ಡ ನದಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಗಂಗಾ ನದಿ, ಬಿ ಕೃಷ್ಣಾ ನದಿ, ಸಿ ಯಮುನಾ ನದಿ, ಡಿ ಗೋದಾವರಿ ನದಿ. ನಿಮ್ಮ ಸರಿಯಾದ ಉತ್ತರ ಎ ಗಂಗಾ ನದಿ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳಿವೆ? ನಿಮ್ಮ ಆಪ್ಷನ್ಸ್ಗಳು ಎ ಇಪ್ಪತ್ತೆಂಟು, ಬಿ ಇಪ್ಪತ್ತೊಂಬತ್ತು, ಸಿ ಮೂವತ್ತು, ಡಿ ಮೂವತ್ತೊಂದು. ನಿಮ್ಮ ಸರಿಯಾದ ಉತ್ತರ ಎ ಇಪ್ಪತ್ತೆಂಟು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭಾರತದ ಅತಿ ದೊಡ್ಡ ಮಿನಾರ್ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Charminar, B Qutub Minar, C Shaheed Minar, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಕುತುಬ್ ಮಿನಾರ್. ನಿಮ್ಮ ಐದನೆಯ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Sarojini Naidu, B Indira Gandhi, C Kiran Bedi, D Mother Teresa. ನಿಮ್ಮ ಸರಿಯಾದ ಉತ್ತರ ಸಿ ಕಿರಣ್ ಬೇಡಿ. ನಿಮ್ಮ ಆರನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ನಿಮ್ಮ ಆಪ್ಷನ್ಸ್ಗಳು A Sushma Swaraj, B Indira Gandhi, C Pratibha Patil, D Sarojini Naidu. ನಿಮ್ಮ ಸರಿಯಾದ ಉತ್ತರ ಡಿ ಸರೋಜಿನಿ ನಾಯ್ಡು. ನಿಮ್ಮ ಏಳನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Sonia Gandhi, B Sarojini Naidu, C Indira Gandhi, D Sumitra Mahajan. ನಿಮ್ಮ ಸರಿಯಾದ ಉತ್ತರ ಸಿ ಇಂದಿರಾ ಗಾಂಧಿ. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ಮೊದಲ ದಿನಪತ್ರಿಕೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Bengal Gazette, B the Hindu, C Mumbai Samachar, D Times of India.
ನಿಮ್ಮ ಸರಿಯಾದ ಉತ್ತರ ಎ ಬೆಂಗಾಲ್ ಗೆಜೆಟ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಬೆಳೆಯುವ ಬೆಳೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಗೋಧಿ, ಬಿ ಅಕ್ಕಿ, ಸಿ ಜೋಳ, ಡಿ ಕಬ್ಬು. ನಿಮ್ಮ ಸರಿಯಾದ ಉತ್ತರ ಬಿ ಅಕ್ಕಿ. ನಿಮ್ಮ ಹತ್ತನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಬೆಳೆಯುವ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಸೇಬಿನ ಹಣ್ಣು, ಡಿ ತೆಂಗಿನ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಎ ಮಾವಿನ ಹಣ್ಣು. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Goa, B Sikkim, C Gujarat, D Kerala. ನಿಮ್ಮ ಸರಿಯಾದ ಉತ್ತರ ಬಿ ಸಿಕ್ಕಿಂ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯ ಪ್ರಮಾಣ ಹೊಂದಿರುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Karnataka, B Kerala, C Tamil Nadu, D Maharashtra. ನಿಮ್ಮ ಸರಿಯಾದ ಉತ್ತರ ಬಿ ಕೇರಳ. ನಿಮ್ಮ ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಸಾಕ್ಷರತೆಯ ಪ್ರಮಾಣ ಹೊಂದಿರುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Bihar, B Jharkhand, C Andhra Pradesh, D Arunachal Pradesh. ನಿಮ್ಮ ಸರಿಯಾದ ಉತ್ತರ ಎ ಬಿಹಾರ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ತೆಹ್ರಿ ಅಣೆಕಟ್ಟು, ಬಿ ಪಾಂಗ್ ಅಣೆಕಟ್ಟು, ಸಿ ಹಿರಾಕುಡ್ ಅಣೆಕಟ್ಟು, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ತೆಹ್ರಿ ಅಣೆಕಟ್ಟು. ನಿಮ್ಮ ಹದಿನೈದನೇ ಪ್ರಶ್ನೆ, ಭಾರತದ ಮೊದಲ ಬ್ಯಾಂಕ್ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Punjab National Bank, B State Bank of India, C Bank of India, D Bank of Hindustan. ನಿಮ್ಮ ಸರಿಯಾದ ಉತ್ತರ ಡಿ ಬ್ಯಾಂಕ್ ಆಫ್ ಹಿಂದೂಸ್ತಾನ್. ನಿಮ್ಮ ಹದಿನಾರನೇ ಪ್ರಶ್ನೆ, ಭಾರತದ ಮೊದಲ ಚಲನಚಿತ್ರ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Raja Harishchandra, B Kisan Kanya, C Devidas, D Lanka Dahan.
ನಿಮ್ಮ ಸರಿಯಾದ ಉತ್ತರ ಎ ರಾಜ ಹರಿಶ್ಚಂದ್ರ. ನಿಮ್ಮ ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಯಾವ ರಾಜ್ಯದಲ್ಲಿ ಬೀಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು A Rajasthan, B Maharashtra, C Mizoram, D Meghalaya. ನಿಮ್ಮ ಸರಿಯಾದ ಉತ್ತರ ಡಿ ಮೇಘಾಲಯ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಮಳೆ ಯಾವ ರಾಜ್ಯದಲ್ಲಿ ಬೀಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು A Tamil Nadu, B Rajasthan, C Gujarat, D Punjab. ನಿಮ್ಮ ಸರಿಯಾದ ಉತ್ತರ ಬಿ ರಾಜಸ್ಥಾನ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯನು ಮೊದಲು ಉದಯಿಸುತ್ತಾನೆ? ನಿಮ್ಮ ಆಪ್ಷನ್ಸ್ಗಳು ಎ ಪಶ್ಚಿಮ ಬಂಗಾಳ, B Assam, C Arunachal Pradesh, D Nagaland. ನಿಮ್ಮ ಸರಿಯಾದ ಉತ್ತರ ಸಿ ಅರುಣಾಚಲ ಪ್ರದೇಶ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಭಾರತದ ಯಾವ ನಗರವನ್ನು ಪಿಂಕ್ ಸಿಟಿ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Jaipur, B Udaipur, C Jodhpur, D Ajmer. ನಿಮ್ಮ ಸರಿಯಾದ ಉತ್ತರ ಎ ಜೈಪುರ್. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಯಾವ ನಗರವನ್ನು ಗಾರ್ಡನ್ ಸಿಟಿ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Mysuru, B Bengaluru, C Hyderabad, D Chandigarh. ನಿಮ್ಮ ಸರಿಯಾದ ಉತ್ತರ ಬಿ ಬೆಂಗಳೂರು. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ಯಾವ ನಗರವನ್ನು ವೈಟ್ ಸಿಟಿ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Jodhpur, B Udaipur, C Jaipur, D Calcutta. ನಿಮ್ಮ ಸರಿಯಾದ ಉತ್ತರ ಬಿ ಉದಯಪುರ್. ನಿಮ್ಮ ಈ ಇಪ್ಪತ್ಮೂರನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Savitribai Phule, B Indira Gandhi, C Sarojini Naidu, D Mother Teresa. ನಿಮ್ಮ ಸರಿಯಾದ ಉತ್ತರ ಎ ಸಾವಿತ್ರಿಬಾಯಿ ಫುಲೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಏರಿದ ಭಾರತದ ಪ್ರಥಮ ಮಹಿಳೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Bachendri Pal, B Mary Kom, C P T Usha, D Karnam Malleswari.
ನಿಮ್ಮ ಸರಿಯಾದ ಉತ್ತರ ಎ ಬಚೇಂದ್ರಿ ಪಾಲ್. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಪೈಲಟ್ ಯಾರು? ನಿಮ್ಮ ಆಪ್ಷನ್ಸ್ಗಳು A Kalpana Chawla, B Sucheta Kripalani, C Sarla Thakral, D Indira Gandhi. ನಿಮ್ಮ ಸರಿಯಾದ ಉತ್ತರ ಸಿ ಸರ್ಲಾ ಠಾಕ್ರಾಲ್. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಮಸೀದಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಜಾಮಾ ಮಸೀದಿ, ಬಿ ಮೆಕ್ಕಾ ಮಸೀದಿ, ಸಿ ತಾಜ್ ಉಲ್ ಮಸೀದಿ, ಡಿ ನೌಬತ್ ಮಸೀದಿ. ನಿಮ್ಮ ಸರಿಯಾದ ಉತ್ತರ ಸಿ ತಾಜ್ ಉಲ್ ಮಸೀದಿ. ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಜಿಲ್ಲೆ ಯಾವುದು? ಎ ಕಚ್ ಜಿಲ್ಲೆ ಗುಜರಾತ್, ಬಿ ಜೈಸಲ್ಮೇರ್ ಜಿಲ್ಲೆ ರಾಜಸ್ಥಾನ್, ಸಿ ಧೂಲೆ ಜಿಲ್ಲೆ ಮಹಾರಾಷ್ಟ್ರ, ಡಿ ಲೇಹ್ ಜಿಲ್ಲೆ ಲಡಾಖ್. ನಿಮ್ಮ ಸರಿಯಾದ ಉತ್ತರ ಎ ಕಚ್ ಜಿಲ್ಲೆ ಗುಜರಾತ್. ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಕ್ರೀಡಾಂಗಣ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಚಿನ್ನಸ್ವಾಮಿ ಕ್ರೀಡಾಂಗಣ, B Eden Gardens, C Wankhede ಕ್ರೀಡಾಂಗಣ, ಡಿ ನರೇಂದ್ರ ಮೋದಿ ಸ್ಟೇಡಿಯಂ. ನಿಮ್ಮ ಸರಿಯಾದ ಉತ್ತರ ಡಿ ನರೇಂದ್ರ ಮೋದಿ ಸ್ಟೇಡಿಯಂ. ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ರೈಲ್ವೆ ನಿಲ್ದಾಣ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Howrah junction, B Gorakhpur junction, C Howrah junction, D Patna junction. ನಿಮ್ಮ ಸರಿಯಾದ ಉತ್ತರ ಎ ಹೌರಾ ಜಂಕ್ಷನ್. ನಿಮ್ಮ ಮೂವತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಮರ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಬೇವಿನ ಮರ, ಬಿ ಅರಳಿ ಮರ, ಸಿ ಆಲದ ಮರ, ಡಿ ತೆಂಗಿನ ಮರ. ನಿಮ್ಮ ಸರಿಯಾದ ಉತ್ತರ ಸಿ ಆಲದ ಮರ. ನಿಮ್ಮ ಮೂವತ್ತೊಂದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಸಿಹಿ ತಿಂಡಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು A laddu, B jalebi, C rasgulla, D gulab jamun. ನಿಮ್ಮ ಸರಿಯಾದ ಉತ್ತರ ಬಿ ಜಿಲೇಬಿ. ನಿಮ್ಮ ಮೂವತ್ತೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಟೊಮೆಟೊ, ಬಿ ಬದನೆಕಾಯಿ, ಸಿ ಸೌತೆಕಾಯಿ, ಡಿ ಕುಂಬಳಕಾಯಿ.
ನಿಮ್ಮ ಸರಿಯಾದ ಉತ್ತರ ಬಿ ಕುಂಬಳಕಾಯಿ. ನಿಮ್ಮ ಮೂವತ್ಮೂರನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ವಿಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಆಂಜನೇಯ ವಿಗ್ರಹ, ಬಿ ಏಕತೆಯ ಪ್ರತಿಮೆ, ಸಿ ನಾಮ್ಚಿ ಶಿವನ ಪ್ರತಿಮೆ, ಡಿ ನಂದಿ ವಿಗ್ರಹ. ನಿಮ್ಮ ಸರಿಯಾದ ಉತ್ತರ ಬಿ ಏಕತೆಯ ಪ್ರತಿಮೆ. ನಿಮ್ಮ ಮೂವತ್ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ಆಟ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಚೆಸ್, ಬಿ ಕಬಡ್ಡಿ, ಸಿ ಗಿಲ್ಲಿ ದಂಡ, ಡಿ ಹಾಕಿ. ನಿಮ್ಮ ಸರಿಯಾದ ಉತ್ತರ ಎ ಚೆಸ್. ನಿಮ್ಮ ಮೂವತ್ತೈದನೇ ಪ್ರಶ್ನೆ, ಭಾರತದ ಅತಿ ಶ್ರೀಮಂತ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Maharashtra, B Tamil Nadu, C Karnataka, D Gujarat. ನಿಮ್ಮ ಸರಿಯಾದ ಉತ್ತರ ಎ ಮಹಾರಾಷ್ಟ್ರ. ನಿಮ್ಮ ಮೂವತ್ತಾರನೇ ಪ್ರಶ್ನೆ, ಭಾರತದ ಅತಿ ಬಡ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Sikkim, B Goa, C Bihar, D Tripura. ನಿಮ್ಮ ಸರಿಯಾದ ಉತ್ತರ ಸಿ ಬಿಹಾರ್. ನಿಮ್ಮ ಮೂವತ್ತೇಳನೇ ಪ್ರಶ್ನೆ, ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A doctor Rajendra Prasad, B Rajiv Gandhi, C Zakir Hussain, D V V Giri. ನಿಮ್ಮ ಸರಿಯಾದ ಉತ್ತರ ಎ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನಿಮ್ಮ ಮೂವತ್ತೆಂಟನೇ ಪ್ರಶ್ನೆ, ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Mahatma Gandhiji, B Jawaharlal Nehru, C Sarvepalli Radhakrishnan, D Indira Gandhi. ನಿಮ್ಮ ಸರಿಯಾದ ಉತ್ತರ ಸಿ ಸರ್ವಪಲ್ಲಿ ರಾಧಾಕೃಷ್ಣನ್. ನಿಮ್ಮ ಮೂವತ್ತೊಂಬತ್ತನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಅರಣ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಗಿರ್ ಅರಣ್ಯ, ಬಿ ಸುಂದರಬನ್ಸ್, ಸಿ ನೀಲಗಿರಿ ಅರಣ್ಯ, ಡಿ ಸಾತ್ಪುರ ಅರಣ್ಯ. ನಿಮ್ಮ ಸರಿಯಾದ ಉತ್ತರ ಬಿ ಸುಂದರ್ಬನ್ಸ್. ನಿಮ್ಮ ನಲವತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಬ್ರಹ್ಮಪುತ್ರ ನದಿ, ಬಿ ಗೋದಾವರಿ ನದಿ, ಸಿ ಗಂಗಾ ನದಿ, ಡಿ ಯಮುನಾ ನದಿ.
ನಿಮ್ಮ ಸರಿಯಾದ ಉತ್ತರ ಸಿ ಗಂಗಾ ನದಿ. ನಿಮ್ಮ ನಲವತ್ತೊಂದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಡಾಲ್ಫಿನ್, ಬಿ ಆನೆ, ಸಿ ಹುಲಿ, ಡಿ ನೀಲಿ ತಿಮಿಂಗಿಲ. ನಿಮ್ಮ ಸರಿಯಾದ ಉತ್ತರ ಎ ಡಾಲ್ಫಿನ್. ನಿಮ್ಮ ನಲವತ್ತೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರಧ್ವಜವನ್ನು ರಚಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Pingali Venkayya, B Rajendra Prasad, C Mahatma Gandhiji, D Sardar Patel. ನಿಮ್ಮ ಸರಿಯಾದ ಉತ್ತರ ಎ ಪಿಂಗಲಿ ವೆಂಕಯ್ಯ. ನಿಮ್ಮ ನಲವತ್ಮೂರನೇ ಪ್ರಶ್ನೆ, ಭಾರತದ ಅತಿ ಎತ್ತರದ ಶಿಖರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Kanchenjunga, B Mount Everest, C Nanda Devi, D K two. ನಿಮ್ಮ ಸರಿಯಾದ ಉತ್ತರ ಎ ಕಾಂಚನಜುಂಗ. ನಿಮ್ಮ ನಲವತ್ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಿವೆ? ನಿಮ್ಮ ಆಪ್ಷನ್ಸ್ಗಳು: ಎ ಐದು, ಬಿ ಆರು, ಸಿ ಎಂಟು, ಡಿ ಒಂಬತ್ತು. ನಿಮ್ಮ ಸರಿಯಾದ ಉತ್ತರ ಸಿ ಎಂಟು ಪ್ರದೇಶಗಳಿವೆ. ನಿಮ್ಮ ನಲವತ್ತೈದನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಜೈಲು ಯಾವುದು? ನಿಮ್ಮ ಆಪ್ಷನ್ಗಳು: ಎ ಆರ್ಥರ್ ರೋಡ್ ಜೈಲು, ಬಿ ತಿಹಾರ್ ಜೈಲು, ಸಿ ಚೆನ್ನೈ ಸೆಂಟ್ರಲ್ ಜೈಲು, ಡಿ ಯರವಡಾ ಜೈಲು. ನಿಮ್ಮ ಸರಿಯಾದ ಉತ್ತರ ಬಿ ತಿಹಾರ್ ಜೈಲು. ನಿಮ್ಮ ನಲವತ್ತಾರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಿಹ್ನೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ತಿರಂಗ ಧ್ವಜ, ಬಿ ಜನಗಣಮನ, ಸಿ ಅಶೋಕ ಸ್ತಂಭ, ಡಿ ಚಕ್ರಧ್ವಜ. ನಿಮ್ಮ ಸರಿಯಾದ ಉತ್ತರ ಸಿ ಅಶೋಕ ಸ್ತಂಭ. ನಿಮ್ಮ ನಲವತ್ತೇಳನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತಿಂಡಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A khichdi, B biryani, C dosa, D chapati. ನಿಮ್ಮ ಸರಿಯಾದ ಉತ್ತರ ಎ ಖಿಚಡಿ. ನಿಮ್ಮ ನಲವತ್ತೆಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹಣ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A dollar, B yuan, C ರೂಪಾಯಿ, ಡಿ ಪೌಂಡ್.
ನಿಮ್ಮ ಸರಿಯಾದ ಉತ್ತರ ಸಿ ರೂಪಾಯಿ. ನಿಮ್ಮ ನಲವತ್ತೊಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ವಿಮಾನ ಸಂಸ್ಥೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು A IndiGo, B Air India, C Spice Jet, D Vistara. ನಿಮ್ಮ ಸರಿಯಾದ ಉತ್ತರ ಬಿ ಏರ್ ಇಂಡಿಯಾ. ನಿಮ್ಮ ಐವತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಪಾರಿವಾಳ, ಬಿ ಕೋಳಿ, ಸಿ ನವಿಲು, ಡಿ ಹದ್ದು. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.